JAI BHEEMTV KANNADA.
ಈ ಬೇಸಿಗೆಯಲ್ಲಿ ಸಾಹಸಮಯ ಮನೋಭಾವ ರೋಮಾಂಚಕಾರಿ ಅನುಭವ ನೀಡುವ ಉದ್ದೇಶದಿಂದ ನೆಕ್ಸಸ್ ಶಾಂತಿನಿಕೇತನ ಮಾಲ್ನಲ್ಲಿ ಗೆಟ್ ಲಾಸ್ಟ್ ಇನ್ ದಿ ವೈಲ್ಡ್ ಎನ್ನುವ ಮಿನಿ ಜಂಗಲ್ ಅನ್ನು ನಿರ್ಮಿಸಲಾಗಿದೆ. ಈ ಆಕ್ಷನ್ ಪ್ಯಾಕ್ಡ್ ಸಾಹಸವು ಕುಟುಂಬವಾಗಿ ವಿನ್ಯಾಸಗೊಳಿಸಲ್ಪಟ್ಟಿದೆ. ಇದು ತಲ್ಲೀನಗೊಳಿಸುವ ಮತ್ತು ಸಂವಾದಾತ್ಮಕ ಕಾಡಿನ ಅನುಭವದ ಮೂಲಕ ಇಪ್ಪತ್ತು ನಿಮಿಷಗಳ ರೋಮಾಂಚಕಾರಿ ಸವಾರಿಯನ್ನು ನೀಡುತ್ತದೆ. ಪ್ರತಿಧ್ವನಿಸುವ ಪ್ರಾಣಿಗಳ ಕರೆಗಳು, ರಸ್ಲಿಂಗ್ ಎಲೆಗಳು ಮತ್ತು ಪ್ರಕೃತಿಯ ಪಳಗಿಸದ ಹೃದಯಕ್ಕೆ ನಿಮ್ಮನ್ನು ಆಳವಾಗಿ ಸಾಗಿಸುವ ಉಸಿರುಕಟ್ಟುವ ದೃಶ್ಯಗಳೊಂದಿಗೆ ಕಾಡು ಜೀವಕ್ಕೆ ಬರುವ ಜಗತ್ತಿನಲ್ಲಿ ಹೆಜ್ಜೆ ಹಾಕಿ. ಜಂಗಲ್ ಮೇಜ್ ಕೇವಲ ಒಂದು ಚಟುವಟಿಕೆಯಲ್ಲ, ಇದು ಅಜ್ಞಾತಕ್ಕೆ ಎಲ್ಲಾ ಇಂದ್ರಿಯಗಳ ಪ್ರಯಾಣವಾಗಿದೆ.
जमखंडी कर्नाटका से, मतलब बेनहट्टी से आए। बहुत अच्छा एक्सपीरियंस था, कुछ यूनिक था सबसे। It it was the best experience which I did not have any like in Maharashtra also, but Bangalore shows the different from every states. Thank you. It was the best experience.
ಹಾಂ, ಇದೇ ನಾವು ರೆಗ್ಯುಲರಾಗಿ ಬರ್ತಾ ಇರ್ತೀವಿ ಇಲ್ಲಿ ಶಾಂತಿನಿಕೇತನ್ ಮಾಲ್ಗೆ. ಈ ಸಲ ಜಂಗಲ್ ಮೇಜ್ ಒಂದು ಮಾಡಿದ್ದಾರೆ ಇಲ್ಲಿ. ನಮ್ಮ ಹುಡುಗ ಫುಲ್ ಎಂಜಾಯ್ ಮಾಡ್ದ. <laughs> ಒಳಗಡೆ we are experience ಕೂಡ ಇತ್ತು, ಚೆನ್ನಾಗಿತ್ತು. It's worth. ಒಳಗಡೆ ಎರಡು ಮೂರು we are experience ಇತ್ತು. ಆಮೇಲೆ ಒಂದು ಫಿಸಿಕಲ್ ಗೇಮ್ ಇತ್ತು, ಒಂದು ಬಟನ್ ಗೇಮ್ ಇತ್ತು. ಆಮೇಲೆ ಇನ್ನು ಮಿರರ್ ಮೇಜ್ ಅಂತ ಒಂದಿದೆ, ಚೆನ್ನಾಗಿದೆ.
We are from Chennai, and for kids we came. Actually, she is just came with me, not for playing game. My grandson is inside. He is enjoying it. It's a very nice place to put our children for small entertainment like one hour. And they, they are taking very good safety measures. It's very nice. People are very cooperative. And we enjoyed it. And the kid also enjoyed it.